Uttam Patil ಚಿಕ್ಕ ವಯಸ್ಸಿನಲ್ಲೇ ಸಮಾಜ ಸೇವೆಗಿಳಿದವರು. ಜವಳಿ ಉದ್ಯಮದ ಸಣ್ಣ ಉದ್ಯಮಗಳ ಪಟ್ಟಣ ಎಂದು ಗುರುತಿಸಿಕೊಂಡಿರುವ ನಿಪ್ಪಾಣಿ ತಾಲೂಕಿನ ಬೋರಂಗಾವ ಗ್ರಾಮದಲ್ಲಿ ಜನಿಸಿದರು. ಜಿಲ್ಲೆಯ ಹಿರಿಯ ಧುರೀಣರೊಂದಿಗೆ ನಿಕಟ ಸಂಪರ್ಕ ಸಾಧಿಸುವ ಮೂಲಕ ಬ್ಯಾಂಕಿಂಗ್, ಸಹಕಾರಿ, ಉದ್ಯಮ, ಶಿಕ್ಷಣ ಕ್ಷೇತ್ರಗಳಲ್ಲಿ ಹೆಜ್ಜೆ ಗುರುತು ಮೂಡಿಸಿದ್ದಾರೆ. ಜನಸೇವೆಯೇ ಜನಾರ್ದನ ಸೇವೆ ಎಂದು ನಂಬಿರುವ ಅವರು ನಡೆದು ಬಂದ ದಾರಿ, ಅವರ ಜೀವನ ಕುರಿತಾದ ವಿವರ ಇಲ್ಲಿದೆ. ಯಾವುದೇ ವ್ಯಕ್ತಿ ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ತಂದೆ ತಾಯಿ ಆಶೀರ್ವಾದ ಬೇಕು. ಪಾಲಕರು ಕೊಡುವ ಸಂಸ್ಕಾರ, ತೋರುವ ಹಾದಿ, ನೀಡುವ ಮಾರ್ಗದರ್ಶನ ವ್ಯಕ್ತಿಯನ್ನ ಗಟ್ಟಿಗೊಳಿಸುತ್ತದೆ. ಆ ನಿಟ್ಟಿನಲ್ಲಿ ತಂದೆಯ ಹಾದಿಯಲ್ಲಿ ನಡೆದು ಸಮಾಜ ಸೇವೆ ಮೂಲಕ ವಿವಿಧ ರಂಗಗಳಲ್ಲೂ ಅಪರಿಮಿತ ಸೇವೆಗೈದವರು ಉತ್ತಮ್ ಪಾಟೀಲ್. ಉತ್ತಮ್ ಪಾಟೀಲ್ ತಂದೆ ರಾವಸಾಹೇಬೆ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಜಿಲ್ಲಾದ್ಯಂತ ಸಹಕಾರಿ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ರಾಜಕೀಯ ಸೇರಿ ಹಲವಾರು ಜನೋಪಯೋಗಿ ಕೆಲಸಗಳಲ್ಲಿ ತೊಡಗಿಸಿಕೊಂಡರು. ಸಮುದಾಯದ ಹತ್ತಾರು ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಅನ್ಯಾಯಕ್ಕೊಳಗಾದವರಿಗೆ ಶಾಶ್ವತ ನೆಲೆ ಕಲ್ಪಿಸಲು ವಿಶಿಷ್ಟ ರೀತಿಯ ಹೋರಾಟ ಹಮ್ಮಿಕೊಂಡು ಅನೇಕ ಕ್ರಿಯಾ ಯೋಜನೆಗಳ ಮೂಲಕ ಯಶಸ್ಸು ಸಾಧಿಸುತ್ತಿರುವ ಪ್ರಗತಿಪರ ವಿಚಾರಧಾರೆಯ ಉತ್ತಮ್ ಪಾಟೀಲ್ ಯುವ ಸಮುದಾಯಕ್ಕೆ ಆದರ್ಶ. ಅಲ್ಲದೆ ತಂದೆಯ ಹಾದಿಯಲ್ಲಿಯೇ ರೈತ ಮಹಿಳೆಯರು ಕೃಷಿ ಜೊತೆಗೆ ಸಹ ಉದ್ಯೋಗವಾಗಿ ಹಾಲು ಉತ್ಪಾದಿಸಿ ಆರ್ಥಿಕವಾಗಿ ಸಬಲರಾಗುವುದು ಸಂಘದ ಉದ್ದೇಶ. ಎಮ್ಮೆ ಮತ್ತು ಹಸುಗಳನ್ನು ಖರೀದಿಸಲು ಧನ ಸಹಾಯ ಒದಗಿಸುವುದು, ದನಗಳಿಗೆ ಉಚಿತ ವೈದ್ಯಕೀಯ ವ್ಯವಸ್ಥೆ ಮಾಡಿಕೊಂಡು ಬರುತ್ತಿದ್ದಾರೆ. ಪ್ರಸ್ತುತ ಸಮಾಜಕ್ಕೆ ರಾವಸಾಹೇಬ್ ಪಾಟೀಲ್ ಮಾದರಿ ವ್ಯಕ್ತಿಯಾಗಿ ಎಲ್ಲರ ಮನದಲ್ಲಿ ಉಳಿದುಕೊಂಡಿದ್ದಾರೆ. ರಾಜ್ಯದಲ್ಲಿ ಜವಳಿ ಉದ್ಯಮ ಕಿರೀಟದಂತಿರುವ ಉತ್ತರ ಕರ್ನಾಟಕ ಭಾಗದಲ್ಲಿ ಮ್ಯಾಂಚೆಸ್ಟರ್ ಎಂದೇ ಗುರುತಿಸಿಕೊಂಡಿದ್ದ ಬೆಳಗಾವಿ ಜಿಲ್ಲೆ ಬೋರಂಗಾವದ ಏಕೈಕ ಶ್ರೀ ಅರಿಹಂತ ಸಹಕಾರಿ ನೂಲಿನ ಗಿರಣಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಹಳ್ಳಿಗಳ ಅಭಿವೃದ್ಧಿಯಲ್ಲಿ ಉತ್ತಮ್ ಪಾಟೀಲ್ ಸಾಧನೆ ಅಭೂತಪೂರ್ವ ಅಂತಲೇ ಹೇಳಬಹುದು.
ಬೆರಳೆಣಿಕೆಯಷ್ಟು ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭವಾದ ಶ್ರೀ ಅರಿಹಂತ ಸಿಬಿಎಸ್ಇ ಮರಾಠ ಶಾಲೆ, ಐಟಿಐ ಕಾಲೇಜು ಸೇರಿ ವಿವಿಧ ಶಿಕ್ಷಣ ಸಂಸ್ಥೆಯಲ್ಲಿ ಇಂದು ಸಾವಿರಾರು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿದ್ದಾರೆ. ನೂರಾರು ಶಿಕ್ಷಕರು ಬದುಕು ಕಟ್ಟಿಕೊಂಡಿದ್ದಾರೆ. ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಂಡು ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ. ಐಟಿಐ ತರಬೇತಿ ಮುಗಿಸಿದವರಿಗೆ ಶ್ರೀ ಅರಿಹಂತ ಸಕ್ಕರೆ ಕಾರ್ಖಾನೆ ಸೇರಿ ವಿವಿಧ ಕಡೆ ಉದ್ಯೋಗ ಪಡೆದುಕೊಂಡು ಸ್ವತಂತ್ರವಾದ ಬದುಕು ಕಟ್ಟಿಕೊಂಡಿದ್ದಾರೆ. ತಮ್ಮ ಜೀವನಾನುಭವದ ಬಗ್ಗೆ ಉತ್ತಮ್ ಪಾಟೀಲರು ತಮ್ಮ ಶ್ರೀ ಅರಿಹಂತ ಸಮೂಹ ಸಂಸ್ಥೆಯನ್ನ ಪ್ರಾರಂಭಿಸಿದ ಕುರಿತಂತೆ ಮಾತನಾಡಿದ್ದಾರೆ.
ಅರಿಹಂತ ಉದ್ಯೋಗ ಸಮೂಹ ಇದರ ಆಗಬೇಕಾದ್ರೆ ಇದಕ್ಕೆ ಮುಖ್ಯವಾದ ಕಾರಣೀಭೂತರ ಯಾರಾದ್ರೆ ಸಹಕಾರತ್ನ ರಾವ್ಸಾಹೇಬ್ ಪಾಟೀಲ್. ಕೋವಿಡ್ದಾಗಲಿ ಅರಿಹಂತ ಉದ್ಯೋಗ ಸಮೂಹ ಎಲ್ಲೂ ಹಿಂದೆ ನಿಂತಿಲ್ಲ. ನಾವು ಎರಡು ಸಲ ಪ್ರವಾಹ ಬಂದಾಗ ನಾ ಯಾರ ಮೇಲೆ ಟೀಕೆ ಮಾಡೋದಿಲ್ಲ, ಆದ್ರೆ ಸರ್ಕಾರ ವ್ಯವಸ್ಥೆ ಬಂದು ಮುಟ್ಟುಕ್ಕಿಂತ ಮೊದಲ ಅರಿಹಂತದ ವ್ಯವಸ್ಥೆ ಆ ಹಳ್ಳಿಯಲ್ಲಿ ಮುಟ್ಟಿತ್ತು. ಇದಕ್ಕೆ ನಾವು ಅತಿಶಯೋಕ್ತಿ ಅಂತ ಹೇಳ್ತಾ ಇಲ್ಲ, ಆದ್ರೆ ಅದು ನಮ್ಮ ಪರಮ ಕರ್ತವ್ಯ ಐತಿ. ಯಾಕಂದ್ರೆ ಈ ಭಾಗದಾಗ ನಾವು ಇದನ್ನು ಅಂದ್ರೆ ಅರಿಹಂತ ಉದ್ಯೋಗ ಸಮೂಹ ಮುಖಾಂತರ ನಾವು ಕೆಲಸ ಮಾಡ್ತೇವೆ ಅಂದ್ರೆ ಇದು ನಮ್ಮ ಕರ್ತವ್ಯ ಐತಿ, ಮಾಡಬೇಕಾಗತ್ತೆ. ಅದನ್ನು ನಾವು ಮಾಡಿದೇವಿ. ಮತ್ತು ಕೋವಿಡ್ದಾಗೂ ಕೂಡ ವ್ಯಾಕ್ಸಿನ್ ಇರಲಿ, ಬಾಕಿ ಉಳ್ಕಿದ ವ್ಯವಸ್ಥೆಗಳಿರಲಿ, ಜನರಿಗೆ ಸಹಾಯ ಮಾಡೋದಾಗಲಿ, ಫ್ರೀ ಆ್ಯಂಬುಲೆನ್ಸ್ ನಮ್ಮ ಸಂಸ್ಥೆ ವತಿಯಿಂದ ಇಟ್ಟಿದ್ದು. ಇಲ್ಲಿಯೂ ಕೂಡ ಗ್ರಾಮೀಣದಾಗ ಮತ್ತು ನಿಪ್ಪಾಣಿ ಸಿಟಿ ಒಳಗೂ ಕೂಡ ₹1 ಬಾಡಿಗೆ ಇಲ್ಲದ ನಾವು ಫ್ರೀ ಆ್ಯಂಬುಲೆನ್ಸ್ ಸರ್ವಿಸ್ ಎರಡೂ ಸಿಟಿ ಒಳಗೆ, ಬೋರ್ಗಾಂವ್ ಆಗಲಿ, ಬೋರ್ಗಾಂವ್ ಪರಿಸರದಾಗಲಿ, ನಿಪ್ಪಾಣಿ ಪರಿಸರದಾಗಲಿ ಎಲ್ಲ ಕಡೆ ಫ್ರೀ ವ್ಯವಸ್ಥೆಯನ್ನು ಇಟ್ಟಿದ್ದು. ಮತ್ತು ನಮ್ಮ ಅರಿಹಂತದಿಂದ ಎಷ್ಟೋ ಜನರಿಗೆ ಕೋವಿಡ್ದಾಗ ಕಿಟ್ಗಳಾಗಲಿ, ಅದ್ರ ಜೊತೆಗೆ ಯಾರ್ಯಾರು ಇವರಾಗಿದ್ದರು ಅಂದ್ರೆ ಕೋವಿಡ್ದಾಗ ಇದನ್ನಾಗಿದ್ರು ಅವ್ರಿಗೂ ಕೂಡ ಸಹಾಯ ಮಾಡುವಂಥ ಕೆಲಸ, ಧನ ಸಹಾಯ ಇರಲಿ, ಉಳ್ಕಿದ ಸಹಾಯಗಳಿರಲಿ, ಅವೆಲ್ಲ ನಾವು ಮಾಡಿದ್ದೀವಿ. ಅದರ ಜೊತೆಗೆ ಮಹಾ ಪ್ರವಾಹ ಬಂದಾಗನೂ ಕೂಡ ಇಡೀ ಊರಿಗೆ ಊಟ ಹಾಕುವಂಥ ಕೆಲಸನೂ ಕೂಡ ನಾವು ಮಾಡಿದೆವು. ಕೆಲವೊಂದು ಊರು, ನಾವು ಆ ಊರ ಹೆಸರು ಹೇಳ್ತೇನೆ, ಕುನ್ನೂರಾಗಲಿ, ಕಾರದಗಾಗಲಿ, ಬೋಜ್ ಆಗಲಿ, ಈ ಊರು ಏನು ಹೊಳೆ ಬಡ್ಡಿಗೆ ಊರಿದವು, ಈ ಊರಿಗೆ ಯಾವುದೇ ವ್ಯವಸ್ಥೆಗಳನ್ನ ಎಲ್ಲ ಕನೆಕ್ಷನ್ ಕಡದು ಹೋಗಿದ್ದು ರೀ ಸರ್. ಯಾವ ಎಲ್ಲ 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 ಕಡೆದು ಬರ್ಬೇಕಾದ್ರೆ ಹಾದಿ ದಾರಿಗಳೆಲ್ಲ ಬಂದಿದ್ದಾಗ ನಾವು ಅಲ್ಲಿ ಹೋಗಿ ಮುಟ್ಟಿ ಆ ಮಂದಿಗೆ ಒಂದು ಧೈರ್ಯ ಕೊಡುವಂಥ ಕೆಲಸ, ಅವ್ರಿಗೆ ಸಹಾಯ ಮಾಡುವಂಥ ಕೆಲಸ ನಾವು ಆ ದಿವ್ಸನಾಗ ಮಾಡಿದ್ದೀವಿ. ಅದ್ರ ಜೊತೆಗೆ ಭಾಳಷ್ಟು ಸಹಕಾರಿ ಅಂದ್ರೆ ಸಾರ್ವಜನಿಕ ಕೆಲಸಗಳನ್ನು ಅರಿಹಂತದಿಂದ ಮಾಡ್ತಿರ್ತೇವೆ. ಅದಕ್ಕಾಗಿ ಹೆಲ್ತ್ ಕ್ಯಾಂಪ್ಗಳಾಗಲಿ, ಕ್ರೀಡಾ ಕ್ಷೇತ್ರದಾಗಲಿ, ಸಾಂಸ್ಕೃತಿಕ ಕ್ಷೇತ್ರದಾಗಲಿ, ಎಲ್ಲ ಕ್ಷೇತ್ರದಾಗ ಅರಿಹಂತದಿಂದ, ಅರಿಹಂತ ಮಾಧ್ಯಮದಿಂದ ಮುಟ್ಟುವಂಥ ಕೆಲಸ ನಾವು ಇವತ್ತು ಮಾಡ್ತಾ ಇದ್ದೀವಿ. ಎಷ್ಟೋ ಮಾಡಿದರೆ ಕಡಿಮೆ ಐತಿ, ಆದರೆ ನಮ್ಮ ಕೈಯಿಂದ ಎಷ್ಟಾಗತ್ತೆ ಅಷ್ಟು ಮಾಡುವಂಥ ಪ್ರಯತ್ನ ನಾ ಆಗಲಿ, ನಮ್ಮ ಹಿರಿಯ ಸಹೋದರ ಆಗಲಿ, ಅಭಿನಂದನ್ ಪಾಟೀಲ್ ಅವ್ರು ಮಾಡ್ಕೊತ ಬಂದಿದ್ದೀವಿ. ಇದೆಲ್ಲ ನಮ್ಮ ದಿವಂಗತ ಶ್ರೀ ರಾವ್ ಸಾಹೇಬ್ ಪಾಟೀಲ್ ನಮ್ಮ ತಂದೆಯವರ ಆಶೀರ್ವಾದದಿಂದ ಮತ್ತು ನಮ್ಮೆಲ್ಲ ಸಿಬ್ಬಂದಿ ಆಗಲಿ ನಮ್ಮೆಲ್ಲರದು ಈ ಥರ ಸಹಕಾರ ಇತ್ತು. ಯಾಕಂದ್ರೆ ಒಬ್ಬ ಉತ್ತಮ್ ಪಾಟೀಲ ಮತ್ತು ಅಭಿನಂದನ್ ಪಾಟೀಲ್ ಮಾಡಬೇಕಾದ್ರೆ ಸಾಧ್ಯ ಇಲ್ಲ. ಇದು ಮಾಡಬೇಕಾದ್ರೆ ಎಲ್ಲರದು ಶಕ್ತಿ ಒಂದಾಗಿದ್ದಾಗ ಮಾಡೋದು ಸಾಧ್ಯ ಐತಿ. ಅದಕ್ಕಾಗಿ ಎಲ್ಲರದು ನಾ ಅರಿಯಂತ ಉದ್ಯೋಗ ಅನ್ನೋದಿಲ್ಲ, ಅರಿಯಂತ ಪರಿವಾರ ಅಂತೀನಿ. ಯಾಕಂದ್ರೆ ನಮ್ಮ ಒಂದು ಇದೆಲ್ಲ ಏನೆಲ್ಲ ಘಟಕಗಳು ಎಲ್ಲ ಸಂಸ್ಥೆ ಅಂಗಸಂಸ್ಥೆಗಳಿದಾವೆ, ಇವೆಲ್ಲ ನಾವು ಏನು ಬೇರೆಲ್ಲ, ಅವೆಲ್ಲ ಒಂದೇ ಪರಿವಾರ ಇದಾವೆ. ಅದಕ್ಕಾಗಿ ಇವರೆಲ್ಲ ಸಹಕಾರದಿಂದ ಇದು ಮಾಡುವಂಥ ಪ್ರಯತ್ನ ನಾವು ಮುಂದಿನ ದಿನಮಾನಗಳಲ್ಲೂ ಕೂಡ ಮಾಡ್ಕೋತ ಇರ್ತೇವೆ ಅಂತ ಹೇಳಿ ಈ ಮಾತ ನಿಮ್ಗೆ ಹೇಳ್ತೀನಿ.
ಕಳೆದ 33 ವರ್ಷಗಳಿಂದ ಸಹಕಾರಿ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಅರಿಹಂತ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯು ಜನರ ವಿಶ್ವಾಸ ಮತ್ತು ಪ್ರಗತಿಯ ಪ್ರತೀಕವಾಗಿ ನಿಂತಿದೆ. ಮತ್ತೊಂದೆಡೆ 48 ವರ್ಷಗಳಿಂದ ಗ್ರಾಮೀಣ ಪ್ರದೇಶಗಳ ಸಮಗ್ರ ಅಭಿವೃದ್ಧಿಗೆ, ಜನರ ಆರ್ಥಿಕ ಸ್ವಾವಲಂಬನೆಗಾಗಿ ಶ್ರೀ ಅರಿಹಂತ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಶ್ರಮಿಸುತ್ತಿರುವುದು ವಿಶೇಷ ಎನ್ನಲಾಗಿದೆ. ರೈತರಿಗೆ, ಮಹಿಳೆಯರಿಗೆ ಕೃಷಿ ಜೊತೆಗೆ ಸಹ ಉದ್ಯೋಗವಾಗಿ ಹಾಲು ಉತ್ಪಾದಿಸಿ ಆರ್ಥಿಕವಾಗಿ ಸಬಲರಾಗುವುದು ಸಂಘದ ಉದ್ದೇಶವಾಗಿದೆ. ಶ್ರೀ ಅರಿಹಂತ ಸಹಕಾರಿ ನೂಲಿನ ಗಿರಣಿ ಅನೇಕ ಕುಟುಂಬಗಳಿಗೆ ಆಸರೆ ಮಾತ್ರವಲ್ಲ, ಹಳ್ಳಿಯಲ್ಲಿ ಹೈಟೆಕ್ ಸೌಲಭ್ಯ, ಆಸ್ಪತ್ರೆ ಸ್ಥಾಪನೆ ಮತ್ತು ಅತಿವೃಷ್ಟಿ ಪ್ರವಾಹ ಸಂತ್ರಸ್ತರಿಗೆ ನೆರವು ರೂಪಿಸಿದ ಕೀರ್ತಿಯು ಉತ್ತಮ್ ಪಾಟೀಲರ ಕುಟುಂಬಕ್ಕೆ ಸಲ್ಲುತ್ತದೆ. ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿ, ಗ್ರಾಮೀಣ ಜನರ ಬದುಕು ಸುಧಾರಣೆಗಾಗಿ ಶೈಕ್ಷಣಿಕ, ಸಹಕಾರ, ಸಾಮಾಜಿಕ ಕ್ಷೇತ್ರಗಳ ಮೂಲಕ ನಿರಂತರವಾಗಿ ಶ್ರಮಿಸಿಕೊಂಡು ಬಂದಿದ್ದ ರಾವಸಾಹೇಬ್ ಪಾಟೀಲ ಅವರ ಕನಸಿನಂತೆ ಮೊದಲ ಹಂತದಲ್ಲಿ ಬೆಳಗಾವಿ ನಗರದಲ್ಲಿ 100 ಹಾಸಿಗೆ ಸಾಮರ್ಥ್ಯದ ಶ್ರೀ ಅರಿಹಂತ ಆಸ್ಪತ್ರೆ ಆರಂಭಿಸಲಾಗಿದೆ. ಭವಿಷ್ಯದ ದಿನಗಳಲ್ಲಿ ಬೋರಂಗಾವಿನಲ್ಲಿ ಹೈಟೆಕ್ ಆಸ್ಪತ್ರೆ ಆರಂಭಿಸಿ ತಂದೆ ಕನಸು ನನಸು ಮಾಡಲಾಗುವುದೆಂದು ಪಾಟೀಲರು ತಿಳಿಸಿದ್ದಾರೆ. ಮಳೆಯಿಂದ ಸೃಷ್ಟಿಯಾದ ಅತಿವೃಷ್ಟಿ, ಕೃಷ್ಣ, ದೂಧಗಂಗಾ, ವೇದಗಂಗಾ, ಘಟಪ್ರಭಾ ನದಿಗಳ ಪ್ರವಾಹ ಸಂದರ್ಭದಲ್ಲಿ ರೈತರು, ಕೂಲಿ ಕಾರ್ಮಿಕರು, ಬಡ ಕುಟುಂಬಗಳು ಸಾಕಷ್ಟು ನಷ್ಟದ ಜೊತೆಗೆ ಸಂಕಷ್ಟ ಅನುಭವಿಸಿದ ದಿನಗಳಲ್ಲಿ ಶ್ರೀ ಅರಿಹಂತ ಸಮೂಹ ಸಂಸ್ಥೆಗಳ ಮೂಲಕ ಉತ್ತಮ್ ಪಾಟೀಲ್ ನೇತೃತ್ವದ ಯುವಕರ ತಂಡವು ಪ್ರವಾಹ ಸಂತ್ರಸ್ತರಿಗೆ ಆಹಾರ, ವಸತಿ ಸೇರಿ ಎಲ್ಲ ಸೌಲಭ್ಯ ಕಲ್ಪಿಸುವ ಮೂಲಕ ಮಾನವೀಯತೆ ಮೆರೆದಿದ್ರು. ಅಲ್ಲದೆ ಪಾಟೀಲರ ಕುರಿತಂತೆ ಪಟ್ಟಣ ಪಂಚಾಯತ್ ಸದಸ್ಯ ಅಭಯ್ ಕುಮಾರ್ ಕೆಲ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
ಉತ್ತಮಣ್ಣ ಪಾಟೀಲ್ ಅಂದರೆ ಅವರು ಬರೀ ಉತ್ತಮ ಅಲ್ಲ, ಅವರು ಅತ್ಯುತ್ತಮ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಅವ್ರು ಮಾಡಿದಂಥ ಕಾರ್ಯ, ಯಾಕಂದ್ರೆ ಅವರು ತಂದೆ ಆದಂಥ ಸಹಕಾರ ರಾವಸಾಹೇಬ ಪಾಟೀಲ್ ದಾದಾಯವರು ಮಾಡಿದಂಥ ಕಾರ್ಯ, ಆ ಹೆಜ್ಜೆಯನ್ನು ಹೆಜ್ಜೆ ಮೇಲೆ ಅವ್ರು ಹೆಜ್ಜೆ ಇಡ್ತಾ ಹೋಗ್ತಾ ಇದ್ದಾರೆ. ಅವರು ಕಡೆಯಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸ ಕೂಡ ಆಗಿದೆ. ಸತತವಾಗಿ ಗ್ರಾಮ ಪಂಚಾಯತಿ ಇದ್ದಾಗಲೂ ಅವರ ಕಡೆ ಗ್ರಾಮ ಪಂಚಾಯತಿ ಬೋರ್ಗಾಂವ್ ಪ್ಯಾನಲ್ ಇತ್ತು, ಅವಾಗಲೂ ಸಾಕಷ್ಟು ಅಭಿವೃದ್ಧಿ ಹೊರ ಕೆಲಸ ಆಗಿದೆ. ಅದಾದ ನಂತರ 2016ರಲ್ಲಿ ಪಟ್ಟಣ ಪಂಚಾಯತಿ ಇತ್ತು. ಪಟ್ಟಣ ಪಂಚಾಯತಿ ಕೂಡ ಇವ್ರದೇ ಪ್ಯಾನಲ್, ಸರ್ಕಾರ ಪ್ಯಾನಲಲ್ಲಿ ಪ್ಯಾನೆಲ್ ಆರಿಸಿ ಬಂತು. ಅಲ್ಲಿ ಕೂಡ 2016ರಿಂದ 2019ರಿಗೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಬೋರ್ಗಾಂವದಲ್ಲಿ ಮಾಡಿದ್ದಾರೆ. ಅದರಲ್ಲಿ ಊರಿನ ರಸ್ತೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಅದರಂತೆ ವಿದ್ಯುತ್ ಇರ್ಬೋದು, ಡ್ರೈನೇಜ್ ಇರ್ಬೋದು, ಇದೆಲ್ಲ ಮೂಲಭೂತ ಸೌಕರ್ಯ ಎಲ್ಲ ಅವರ ನೇತೃತ್ವದಲ್ಲಿ ಪಟ್ಟಣ ಪಂಚಾಯತಿ. ಅದೇ ರೀತಿ ಮುಂದಿನ 2021 ಕೂಡ ಪಟ್ಟಣ ಪಂಚಾಯತಿ ಇವರದೇ ಪ್ಯಾನಲ್ ಕೂಡ ಬಂತು. ಅದರಲ್ಲಿ ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕೆಲಸ ನಡೀತದೆ. ಹೀಗೆ ಕಳೆದ ನಾವು ವಿಧಾನಸಭಾ ಕ್ಷೇತ್ರದ ನಿಪ್ಪಾಣಿ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಕೂಡ ಮಾಡಿದರು, ಸಾಕಷ್ಟು ಜನರ ಆಶೀರ್ವಾದ ಕೂಡ ಮಾಡಿದರು. ಸ್ವಲ್ಪದರಲ್ಲಿ ಅವರು ಶಾಸಕರಾಗಿ ಆಗಬೇಕಾಗಿತ್ತು, ಆದರೂ ಕೂಡ ಅವರು ಶಾಸಕರಾಗಿ ಅಂಥೇಳಿ ಎಲ್ಲ ಜನರು ಬಯಸ್ತಾ ಇದ್ದಾರೆ. ಯಾಕಂದರೆ ಆ ಟೈಮ್ನಲ್ಲಿ ಅವ್ರಿಗೆ ಸುಮಾರು 66,000ಕ್ಕಿಂತ ಹೆಚ್ಚು ಮತದಾನ ಅವ್ರಿಗೆ ಜನರನ್ನು ಆಶೀರ್ವಾದ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಖಂಡಿತವಾಗಿ ಶಾಸಕರಾಗ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಅದೇ ರೀತಿ ಇಂಥ ವ್ಯಕ್ತಿ ಸಿಗೋದು ಭಾಳ ಕಷ್ಟ ಇದೆ. ಇಂಥ ವ್ಯಕ್ತಿ ಹಿಂದೆ ನಾವು ಸದಾ ನಮ್ಮೆಲ್ಲ ಕಾರ್ಯಕರ್ತರು, ಎಲ್ಲ ನಿಪ್ಪಾಣಿ ಭಾಗದ ಜನರು ಎಲ್ಲರೂ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಬಯಸಿ ಒಂದೆರಡು.
ರಾಜ್ಯದ ಗಡಿ ಭಾಗದಲ್ಲಿರುವ ನಿಪ್ಪಾಣಿ ತಾಲೂಕಿನ ಬೋರಂಗಾವ ಪಟ್ಟಣದಲ್ಲಿ ಶ್ರೀ ಅರಿಹಂತ ಸಮೂಹ ಸಂಸ್ಥೆಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಐಟಿಐ ಕಾಲೇಜು, ಸಿಬಿಎಸ್ಇ, ಮರಾಠಿ ಶಾಲೆ, ಗಾರ್ಮೆಂಟ್ಸ್, ಸಹಕಾರಿ ಬ್ಯಾಂಕ್, ಪಿಕೆಪಿಎಸ್, ನೂಲಿನ ಗಿರಣಿ ಸೇರಿ ಸಣ್ಣ ಮತ್ತು ಮಧ್ಯಮ ಗಾತ್ರದ ಕೈಗಾರಿಕೆಗಳು ಕಾರ್ಯನಿರ್ವಹಿಸುತ್ತಿರುವ ಹಿನ್ನೆಲೆ ಬೋರಂಗಾವ ಪಟ್ಟಣವನ್ನ ಆರ್ಥಿಕ ವಲಯ ಎಂದು ಉದ್ಯಮಿಗಳು ಕರೆಯುತ್ತಿದ್ದಾರೆ. ಇನ್ನು ಉತ್ತಮ್ ಪಾಟೀಲ್ರು ಜಾತಿ ಧರ್ಮದ ಭೇದ ಭಾವದ ಮನಸ್ಥಿತಿ ಹೊಂದಿಲ್ಲ. ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಉತ್ತಮ್ ಪಾಟೀಲ್ ಎಂದರೆ ಸರ್ವಧರ್ಮ ನಾಯಕ ಎಂದು ಸಂಸ್ಥೆಯ ಸಿಬ್ಬಂದಿ ತಿಳಿಸಿದ್ದಾರೆ.
RT Chougule ಅಂತ, CEO PKPS Borgaon. ಇಲ್ಲಿ ಕಳೆದ 40 ವರ್ಷದಿಂದ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಉತ್ತಮ್ ಅಣ್ಣ ಪಾಟೀಲ್ ಇವರ ಬಗ್ಗೆ ಒಂದೆರಡು ಮಾತನ್ನು ಹೇಳಬಯಸ್ತೇನೆ. ಇವರು ಸನ್ಮಾನ್ಯ ಸ್ವರ್ಗೀಯ ರಾವ್ ಸಾಹೇಬ್ ಅಣ್ಣಾ ಸಾಹೇಬ್ ಪಾಟೀಲ್ ದಾದಾ ಇವರ ದ್ವಿತೀಯ ಸುಪುತ್ರರು. ಇವರು ತಮ್ಮ ಸಹಕಾರ ಕ್ಷೇತ್ರದಲ್ಲಿ ಬಹಳಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರವು ಕಳೆದ 2023ರಲ್ಲಿ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿಯನ್ನು ಸಹಿತ ಅವರಿಗೆ ಕೊಟ್ಟಿದ್ದಾರೆ. ಈ ಒಂದು ಸಾಧನೆ ಅವರು ಮಾಡಿದ್ದು ಬಹಳ ಒಂದು ಈ ಭಾಗದ ಜನರಿಗಾಗಲಿ ಅವರು ಒಂದು ಇದೆಲ್ಲ ಸಾಧನೆಯನ್ನು ನೋಡಿ ಕಳೆದ 2023ರ ವಿಧಾನಸಭೆ ಚುನಾವಣೆಗೆ ಸಹಿತ ಎಲ್ಲ ಜನರ ಒತ್ತಾಯ ಮೇರೆಗೆ ಅವರು ಚುನಾವಣೆಯನ್ನು ವಿಧಾನಸಭೆ ಚುನಾವಣೆ ಸಹಿತ ಸ್ಪರ್ಧಿಸಿದರು. ಕೆಲವೇ ಒಂದು ಅಂತರಗಳಿಂದ ಅವರು ಸೋಲಿನರು. ಆದ್ರೂ ಸಹಿತ ಈ ಭಾಗದ ಜನರು ಅವರನ್ನು ಯುವ ಮುಖಂಡರು, ಯುವ ಶಾಸಕರು ಅಂತಲೇ ಅವರನ್ನು ಕರೆಯುತ್ತಾರೆ. ಆಕೆ ಇನ್ನು ಮುಂದೆ ಸಹಿತ ಅವರಿಗೆ ದೇವರು ಮುಂಬರುವ ದಿನಗಳಲ್ಲಿ ಸಹಿತ ಶಾಸಕರನ್ನಾಗಿ ಮಾಡಿ ಈ ಬರುವಂಥ ಎಲ್ಲ ಜನರ ಸೇವೆಯನ್ನು ಮಾಡುವ, ಇನ್ನೂ ಹೆಚ್ಚಿನ ಮಾಡುವ ಅವಕಾಶವನ್ನು ಅವ್ರಿಗೆ ದೇವರು ಕಲ್ಪಿಸಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸುತ್ತೇನೆ.
ಕಳೆದ 31 ವರ್ಷಗಳಿಂದ ಅರಿಹಂತ ಸಮೂಹ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿಕೊಂಡು ಬರುತ್ತಿದ್ದೇನೆ. ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಂಡಿರುವ ಉತ್ತಮ್ ಪಾಟೀಲ್ ಅವರ ಸಾಮಾಜಿಕ ಕಳಕಳಿ ಎಲ್ಲರಿಗೂ ಮಾದರಿ ಅಂತಾರೆ Shri Arihanta cooperative credit society CEO Ashok Bamakapura.
ಈಗ ನಾನು ಅಶೋಕ್ ಬಂಕಾಪುರಿ ಅಂತ CEO Shri Arihant cooperative credit society ಇದೆ CEO ಅಂತ ಕೆಲಸ ಮಾಡ್ತಾಯಿದ್ದೀನಿ. ನಮಗೆ ಒಂದು ಬ್ಯಾಕ್ಬೋನ್ ಸಪೋರ್ಟ್ ಅಂತ ಹೇಳಲಿಕ್ಕೆ ಏನು ಅಡ್ಡಿಯಿಲ್ಲ. ಶ್ರೀ ಉತ್ತಮಣ್ಣ ಅವರು ಈ ಒಂದು ನಮ್ಮ ಸಂಸ್ಥೆಯಾಗಲಿ ಅಥವಾ ಎಲ್ಲ ನಮ್ಮ ಅರಿಹಂತ್ ಉದ್ಯೋಗ ಸಮೂಹಕ್ಕೆ ಒಂದು ಪ್ರೋತ್ಸಾಹ ನೀಡುವಂಥ ವ್ಯಕ್ತಿಯಾಗಿದ್ದಾರೆ. ಅವ್ರ ಬಗ್ಗೆ ಈಗ ನಾನು ಹೇಳೋದಾದರೆ, ಪ್ರತಿಯೊಂದು ವ್ಯಕ್ತಿ ನಮ್ಮ ನಿಪ್ಪಾಣಿ ಭಾಗದ ಆಗಲಿ ಅಥವಾ ನಿಪ್ಪಾಣಿ ತಾಲೂಕು, ಚಿಕ್ಕೋಡಿ ತಾಲೂಕದ ಪ್ರತಿಯೊಬ್ಬರು ಜನ ಅವ್ರ ಕಡೆ ನೋಡುವ ದೃಷ್ಟಿಕೋನ ಏಕ್ದಮ್ ಸಾಮಾನ್ಯ ಅಂದ್ರೆ ಸಾಮಾನ್ಯ ಕೆಳಮಟ್ಟದ ಜನರಿಗೂ ಸುದ್ದ ಒಂದು ಇವರು ಬಂದಾಗ, ಇವ್ರ ಕಾರ್ಯಕ್ರಮ ಅಟೆಂಡ್ ಆದಾಗ ಒಂದು ಪ್ರೋತ್ಸಾಹ ಏನು ಸಿಗ್ತದೆ. ಯಾವ ವ್ಯಕ್ತಿ ಯಾವ ಪದ್ಧತಿಯಲ್ಲಿ ಅಲ್ಲಿಗೆ ಅವ್ರಿಗೆ ಒಂದು ನೆರವು ಮಾಡಬೇಕು, ಇದು ಅವ್ರು ಬಂದ ಕೂಡಲೇ ಅದಕ್ಕೊಂದು ಕರೆಕ್ಟ್ ನಿರ್ಣಯವನ್ನು ತೆಗೆದುಕೊಂಡು ಎಲ್ಲರಿಗೆ ಒಂದು ನೆರವನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂಬರೋ ದಿನಗಳಲ್ಲಿ ಅವರಿಗೆ ದೇವರು ಆಯುಷ್ಯ, ಆರೋಗ್ಯ ಅಥವಾ ಒಂದು ರಾಜಕೀಯದಲ್ಲಿ ಒಂದು ವಿಶೇಷವಾದ ಹುದ್ದೆ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಶ್ರೀ ಅರಿಹಂತ ಸಮೂಹ ಸಂಸ್ಥೆಗಳಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರು ನಮ್ಮ ಎಲ್ಲಾ ಸಮಸ್ಯೆಗಳಿಗೂ ಉತ್ತಮ್ ಪಾಟೀಲರು ಸ್ಪಂದಿಸುತ್ತಾರೆಂದು ಹೇಳಿಕೊಂಡ್ರು.
ನಾವು ಇಲ್ಲಿ ರಿಂಗ್ ಮೇಂಟೆನೆನ್ಸ್ ಅಂತ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಉತ್ತಮನ ಆಶೀರ್ವಾದದಿಂದ ಇಲ್ಲಿ ಜವಳಿ ಗಿರಣಿಯಲ್ಲಿ ಅತ್ಯಂತ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ಅನುಕೂಲ ಇಲ್ಲಿ ನಮ್ಮ ಫ್ಯಾಮಿಲಿಗೆ ಅಂತ ಎಲ್ಲ ಸೋಯಿ ಸುವಿಧೆಯನ್ನು ಇದೆ. ಮತ್ತು ಇಲ್ಲಿಂದ ಎಲ್ಲ ಕೆಲಸ ಮಾಡುವ ನಮ್ಮ ಸೇವಕರು ಎಲ್ಲ ಚೆನ್ನಾಗಿದ್ದಾರೆ. ನಾವು ಅರಿಹಂತ ಜವಳಿಯಲ್ಲಿ ಒಂದು 6 ವರ್ಷ ಆಯಿತು ಕೆಲಸವನ್ನು ಮಾಡುತ್ತೇವೆ. ಮತ್ತು ನಮಗೆ ಉತ್ತಮಣ್ಣ ಪಾಟೀಲ ಇವರ ಆಶೀರ್ವಾದದಿಂದ ಇಲ್ಲಿ ಕೆಲಸಕ್ಕೆ ಬಂದಿದ್ದೇವೆ. ಮತ್ತು ನಾವು ಇಲ್ಲಿ ರಿಂಗ್ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಅದನ್ನಾಗಿ ಇಲ್ಲಿ ಚೆನ್ನಾಗಿ ಕೆಲಸವನ್ನು ನಾವು ಮಾಡಿ ನಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡ್ತೇವೆ.
ಜನಸೇವೆ ಎನ್ನುವುದು ನಿಸ್ವಾರ್ಥ ಮನೋಭಾವ ಇದ್ದವರಿಗೆ ಒಲಿಯುತ್ತದೆ ಎಂಬ ಮಾತಿದೆ. ಆ ಮಾತಿನಂತೆ ಚಿಕ್ಕ ವಯಸ್ಸಿನಲ್ಲೇ ಸಮಾಜ ಸೇವೆಗಿಳಿದ ಸಹಕಾರ ರತ್ನ ಉತ್ತಮ್ ಪಾಟೀಲ ಅವರು ವಿವಿಧ ರಂಗಗಳಲ್ಲಿ ಗುರುತರ ಸೇವೆ ಸಲ್ಲಿಸಿದ್ದಾರೆ. ಜಿಲ್ಲೆಯ ಹಿರಿಯ ಧುರೀಣರೊಂದಿಗೆ ನಿಕಟ ಸಂಪರ್ಕ ಸಾಧಿಸುವ ಮೂಲಕ ಬ್ಯಾಂಕಿಂಗ್, ಸಹಕಾರಿ, ಉದ್ಯಮ, ಶಿಕ್ಷಣ ಕ್ಷೇತ್ರಗಳಲ್ಲಿ ಹೆಜ್ಜೆ ಗುರುತು ಮೂಡಿಸಿದ್ದಾರೆ. ಜನಸೇವೆಯೇ ಜನಾರ್ದನ ಸೇವೆ ಎಂದು ನಂಬಿರುವ ಅವರು ನಡೆದು ಬಂದ ದಾರಿಯಿತು. ಸಹಕಾರ ರಂಗದಲ್ಲಿ ಇಂತಹ ಅಭೂತಪೂರ್ವ ಸಾಧನೆಗೈದ ಉತ್ತಮ್ ಪಾಟೀಲ್ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.